ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ರಾಜಕುಮಾರ್ ಕನ್ನಡ ಸಾಹಿತ್ಯ, ಸಾಂಸ್ಕೃತಿಕ ಬದುಕನ್ನು ಎತ್ತಿ ಹಿಡಿದ ನಾಯಕ. ಪರಣ್ಣ ಮುನವಳ್ಳಿ ಸಂಗೀತ ಸ್ವರಾಂಜಲಿ ಕಲಾವಿದರಿಂದ ಡಾ. ರಾಜ್ ಜನ್ಮದಿನಾಚರಣೆ. ಗಂಗಾವತಿ ವರನಟ ಡಾಕ್ಟರ್ ರಾಜಕುಮಾರ್ ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ಬದುಕನ್ನು ಎತ್ತಿ ಹಿಡಿದ ದಿಗ್ಗಜರಲ್ಲಿ ಒಬ್ಬರಾಗಿದ್ದಾರೆ ಎಂದು ನಮ್ಮ ಸಿಬಿಎಸ್ ಟಿವಿ ಚಾನೆಲ್ನೊಂದಿಗೆ ಮಾಜಿ ಶಾಸಕ ಪರಣ್ಣ ಮುನವಳ್ಳಿ ಹೇಳಿದರು. ಅವರು ಗಂಗಾವತಿ ನಗರದ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಡಾ. ರಾಜಕುಮಾರ್ ಜನ್ಮ ದಿನಾಚರಣೆಯ ನಿಮಿತ್ತ ಡಾ. ರಾಜಕುಮಾರ್ ರಸ್ತೆಯ ನಾಮಫಲಕ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಕನ್ನಡ ಚಿತ್ರರಂಗದ ಸಾಮಾಜಿಕ, ಪೌರಾಣಿಕ ಮತ್ತು ಐತಿಹಾಸಿಕ ಸಿನಿಮಾಗಳಲ್ಲಿ ನಟನೆ ಮಾಡುವ ಮೂಲಕ ಸಾಮಾಜಿಕ ಜಾಗೃತಿ ಮೂಡಿಸುವ ಕಾರ್ಯ ಮಾಡಿದ್ದಾರೆ. ಅವರು ಗೋಕಾಕ್ ಚಳುವಳಿಯ ಮೂಲಕ ಕನ್ನಡಿಗರ ಸಾರ್ವಭೌಮತ್ವ ಮೆರೆಯಲು ಕಾರಣರಾದರು. ಗಂಗಾವತಿಯಲ್ಲಿ ಸಂಗೀತ ಸ್ವರಾಂಜಲಿ ಕಲಾ ತಂಡದವರು ಡಾ. ರಾಜ್ ಸ್ಮರಣೆಯ ಮೂಲಕ ಜನ್ಮದಿನ ಆಚರಿಸುತ್ತಿರುವುದು ಅತ್ಯುತ್ತಮ ಕಾರ್ಯ ಎಂದರು. ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ರಮೇಶ ಚೌಡ್ಕಿ, ನ್ಯಾಯವಾದಿ ನಾಗರಾಜ ಗುತ್ತೇದಾರ್, ಶ್ರವಣ್, ಕರ್ನಾಟಕ ಮಾಧ್ಯಮ ಅಕಾಡೆಮಿ ಸದಸ್ಯ ಪತ್ರಕರ್ತ ಕೆ. ನಿಂಗಜ್ಜ, ಯುವ ಮುಖಂಡ ಸರ್ವೇಶ ಮಾಂತಗೊಂಡ, ಪರಮೇಶ ಇಡಿಗೇರ್, ಲಲಿತಮ್ಮ, ಪರಶುರಾಮ ದೇವರಮನೆ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಹನುಮಂತಪ್ಪ ಹುಲಿಹೈದರ್, ಯಲ್ಲಪ್ಪ ಪೋಲ್ಕಾಲ್, ಟಿ. ಶಾಮಣ್ಣ, ಕುರುಗೋಡು ವೆಂಕಟೇಶ, ಹಾಜಿ ಖಾಜ ಹುಸೇನ್ ಮುಳ್ಳೂರು, ತಿಪ್ಪೇಸ್ವಾಮಿ ಹೊಸಮಠ, ಐಲಿ ದೊಡ್ಡ ಮಾರುತಿ, ಐಲಿ ಸಣ್ಣ ಮಾರುತಿ, ಐಲಿ ರಮೇಶ, ವೀರೇಶ ಸ್ವಾಮಿ, ಶಿರವಾರ ವಿರೂಪಾಕ್ಷಪ್ಪ, ಗಿಟಗಿ ನೀಲಕಂಠಪ್ಪ, ವಿಜಯಲಕ್ಷ್ಮಿ, ಶಾಂತಮ್ಮ, ವಿಕ್ರನ್ ಬೆಂಗಳೂರು, ಮಹಾಲಿಂಗಪ್ಪ ಬನ್ನಿಕೊಪ್ಪ, ಕಾಜಾ ಇಸ್ಲಾಂಪುರ ಸೇರಿ ಡಾ. ರಾಜಕುಮಾರ ಅಭಿಮಾನಿಗಳು, ಸಂಗೀತ ಸ್ವರಾಂಜಲಿ ಕಲಾತಂಡದವರಿದ್ದರು. ಕಾರ್ಯಕ್ರಮದ ಆರಂಭಕ್ಕೂ ಮುನ್ನ ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಉಗ್ರಗಾಮಿಗಳ ದಾಳಿಗೆ ತುತ್ತಾದ ಪ್ರವಾಸಿಗರಿಗೆ ಮೌನಾಚರಣೆ ಮೂಲಕ ಗೌರವ ಸಲ್ಲಿಸಲಾಯಿತು.
ಏನ್ ನಾವು ಬರ್ಬೇಕಂತ ಮಾಡಿದ್ವಿ, ಅಲ್ಲಿ ಮೊಬೈಲ್ನಾಗ ಬೀಳ್ತಿದ್ವಿ, ನೀವು ಹೋಗಿ.
ಡಾಕ್ಟರ್ ರಾಜ್ಕುಮಾರ್ ಅವರಿಗೆ, ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್.
ತಡ್ರಿ ತಡ್ರಿ, ಅಯ್ಯೋ, ನಾವು ಏನು.
ಮಗನಾಗಿ ಇದು ಡಾಕ್ಟರ್ ರಾಜ್ಕುಮಾರ್ ಅವರ ತೊಂಬತ್ತಾರನೇ ವರ್ಷದ ಜನ್ಮದಿನದ ಶುಭಾಶಯಗಳು ತಿಳಿಸುತ್ತಾ ಹಾಗೂ ಅವರಿಗೆ ನನ್ನ ನಮನಗಳು ತಿಳಿಸುತ್ತಾ, ಇವತ್ತು ಏನು ವಿಶೇಷಪ್ಪ ಅಂದರೆ, ನಮ್ಮ ಗಂಗಾವತಿ ನಗರದಲ್ಲಿ ಗಾಂಧಿ ಚೌಕಿಂದ ಜುಲೈ ನಗರಿಗೆ ಬರ್ತಕ್ಕಂಥ ಅದು ರಸ್ತೆಯನ್ನು ಡಾಕ್ಟರ್ ರಾಜ್ಕುಮಾರ್ ರಸ್ತೆ ಅಂತ ನಾಮಕರಣ ಮಾಡೋದಕ್ಕೆ ನಿಮ್ಗೆಲ್ಲರಿಗೂ, ಆಡಳಿತ ಮಂಡಳಿಯವ್ರಿಗೂ ಮತ್ತು ಮುನ್ಸಿಪಲ್ ಮೆಂಬರ್ಸ್ ಅವ್ರಿಗೆಲ್ಲರಿಗೂ ಅಭಿನಂದನೆ ತಿಳಿಸ್ತಾ ಇದ್ದೀನಿ. ಮತ್ತು ಇವತ್ತು ವಿಜೃಂಭಣೆಯಿಂದ ಇವತ್ತು ಡಾಕ್ಟರ್ ರಾಜ್ ಕುಮಾರ್ ಅವರ ಜನ್ಮದಿನೋತ್ಸವವನ್ನು ಕರೋಕೆ ಮೂಲಕ ಅವರನ್ನು ಸ್ಮರಿಸುತ್ತಾ ಇವತ್ತೆಲ್ಲ ನಿಮ್ಮ ಕಲಾ ಬಂಧುಗಳಿಗೆ ನನ್ನ ಅಭಿನಂದನೆ ತಿಳಿಸ್ತಾ ಇದ್ದೀನಿ. ನಾನು ನಿಮ್ಮ ಜೊತೆಗೆ ಬರ್ತೀನಿ ಸಾಯಂಕಾಲ. ಇನ್ನೂ ಈ ರೀತಿ ಅಭಿಮಾನಿಗಳು ಮತ್ತು ನಮ್ಮ ಕನ್ನಡವನ್ನು ಬೆಳೆಸುತ್ತಾ ಇನ್ನೂ ಹೆಚ್ಚೆಚ್ಚಾಗಿ ಕಲಾಭಿಮಾನಿಗಳೆಲ್ಲ ಮುಂದೆ ಬರಲಿ ಅಂತ ಹೇಳುತ್ತಾ, ಅವರ ರಾಜ್ಕುಮಾರ್ ಅವರ ಆಶೀರ್ವಾದ ನಮ್ಮೆಲ್ಲರಿಗೂ ಇರಲಿ ಅಂತ ಹೇಳುತ್ತಾ ನನ್ನ ಮಾತು.
ಬಹಳ ಕಷ್ಟಪಟ್ಟು ಇವತ್ತೆಲ್ಲ ನಮ್ಮ ಸಂಗೀತ ಸ್ವರಾಂಜಲಿ ತಂಡದಿಂದ ನಮ್ಮ ನಿಂಗ ನಿಂಗಾದವರ ಮುಖಂಡತ್ವದಲ್ಲಿ ಇವತ್ತು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಈ ಮಾಡೋ ಕಾರಣ ಇಷ್ಟೇ, ನಾವು ಒಳ್ಳೊಳ್ಳೆ ಕಲಾವಿದರು ನಮ್ಮ ಗಂಗಾವತಿಯಲ್ಲಿ ಇದ್ದಾರೆ, ಯಾರು ಬೆಳಕಿಗೆ ಬರ್ತಾ ಇಲ್ಲ. ಅಂಥವ್ರನ್ನ ಅಂಥವರನ್ನ ಈ ಒಂದು ರಾಜ್ಕುಮಾರ್ ಅವರ ಕಾರ್ಯಕ್ರಮ ಇರ್ಬೋದು, ಬೇರೆ ಯಾವುದೇ ಕಾರ್ಯಕ್ರಮದ ಮುಖಾಂತರ ಅವರನ್ನು ತರಬೇಕನ್ನೋ ಒಂದು ಉದ್ದೇಶ ನಮಗೆ ನಮ್ಮಲ್ಲಿ ಇದೆ. ಹಾಗಾಗಿ ಅವ್ರನ್ನ ಈ ಒಂದು ಕಾರ್ಯಕ್ರಮ ಮುಖಾಂತರ ಅವರನ್ನ ಹೊರಗಡೆ ಬೆಳಕಿಗೆ ತರಬೇಕನ್ನೋ ಒಂದು ನಮ್ಮ ಹಂಬಲ ಇದೆ. ರಾಜ್ಕುಮಾರ್ ಅವ್ರ ಬಗ್ಗೆ ನಾವು ಏನು ಹೇಳ ನಾವು ಹೇಳಿದ್ರು ಕೂಡ ನಾವು ಚಿಕ್ಕವರಾಗ್ತೀವಿ, ಬಹಳ ಕಡಿಮೆ ಕೂಡ. ಯಾಕಂದ್ರೆ ನಮ್ಮ ಅನುಭವದಲ್ಲಿ ನಮಗೆ ರಾಜ್ಕುಮಾರ್ ಅವ್ರ ಬಗ್ಗೆ ಮಾತಾಡೋ ಒಂದು ಇದು ಕೂಡ ಇಲ್ಲ. ಯಾಕಂದ್ರೆ ಅವರನ್ನ ನಾವು ನೋಡಿ ಅವರನ್ನ ಅವರಲ್ಲಿರ್ತಕ್ಕಂಥ ಗುಣಗಳನ್ನ ಇವತ್ತು ನಾವು ಅಳವಡಿಸಿಕೊಂಡು ಎಲ್ಲ ಯುವಕರು ಕೂಡ ಒಳ್ಳೆ ಮಾರ್ಗದರ್ಶನದಲ್ಲಿ, ರಾಜ್ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ನಡಿಬೇಕಾಗತ್ತೆ. ಇವತ್ತು ರಾಜ್ಕುಮಾರ್ ಅವರ ಒಂದು ಏನು ಆ ಮಾಡತಕ್ಕಂಥ ಪಾತ್ರಗಳೇನಿದಾವೆ, ಅವರು ಹಾಡ್ತಕ್ಕಂಥ ಹಾಡುಗಳೇನಿದಾವೆ, ಒಳ್ಳೆ ಒಳ್ಳೆ ಗೀತೆಗಳನ್ನು ಕೂಡ ಕೊಟ್ಟಿದ್ದಾರೆ. ಒಳ್ಳೆ ಪಾತ್ರಗಳ ಮುಖಾಂತರ ಜನರಿಗೆ ಒಳ್ಳೆ ಸಂದೇಶವನ್ನು ಕೂಡ ಅವ್ರು ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ರಾಜ್ಕುಮಾರ್ನವನ್ನ ಈ ಒಂದು ಹುಟ್ಟುಹಬ್ಬದ ಅಂಗವಾಗಿ ಅವರನ್ನು ಸ್ಮರಿಸುತ್ತಾ ಅವರ ಒಂದು ಗೀತ ಗಾನಲಹರಿ ಅಂತ ಹೇಳ್ಬಿಟ್ಟು ನಾವೇನು ಇವತ್ತು ಮಾಡ್ಕೊಂಡಿದ್ದೀವಿ ಸಂಗೀತ ರಸಸಂಜೆ ಕಾರ್ಯಕ್ರಮ. ದಯಮಾಡಿ ಎಲ್ಲರೂ ಕೂಡ ಇವತ್ತು ಸಾಯಂಕಾಲ ಆರು ಗಂಟೆಗೆ ನಮ್ಮ ಕೊಟ್ಟೂರು ಬಸವಪ್ಪನ ಗುಡಿಯಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ರಾಜ್ಕುಮಾರ್ ಅವರನ್ನ ಸ್ಮರಣೆ ಮಾಡ್ತಾ ಅವ್ರ ಗೀತೆಗಳನ್ನ ಹಾಡೋದ್ರ ಮುಖಾಂತರ ಅವರಿಗೆ ನಾವು ಆ ಮತ್ತೊಮ್ಮೆ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ.
ಅವರು ಇವತ್ತು ಕೂಡಿಕೊಂಡು ಗಂಗಾವತಿಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ತೊಂಬತ್ತಾರನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಿಜವಾಗಿ ಸಂತೋಷ. ಯಾಕೆಂದ್ರೆ ಕನ್ನಡಕ್ಕಾಗಿ ತಮ್ಮನ್ನೇ ತಾವು ಅರ್ಪಿಸಿಕೊಳ್ಳೋದ್ರ ಮುಖಾಂತರ ಈಗೂ ಸಹಿತ ಅನೇಕ ಸಾವಿರಾರು ಅವರ ಕಲಾಭಿಮಾನಿಗಳು ಇವತ್ತು ಹೇಳ್ತಾರೆ, ಯಾವುದೇ ಸಿನಿಮಾ ನೋಡಿದ್ರು ರಾಜ್ಕುಮಾರ್ ಸಿನಿಮಾ ಹಾಕ್ರೆ ನಾವು ನೋಡ್ಬೇಕು ಅನ್ನುವಂಥ ಮನೋಭಾವನೆ ಪ್ರತಿಯೊಬ್ಬರಲ್ಲಿ ಇದೆ ಅನ್ನುವಂಥ ಗೋಕಾಕ್ ಚಳವಳಿಯಲ್ಲಿ ಸಹಿತ ಕನ್ನಡಕ್ಕಾಗಿ ಹೋರಾಟ ಮಾಡಿದವರು ಡಾಕ್ಟರ್ ರಾಜ್ಕುಮಾರ್ ಅವರು. ಅವ್ರ ಹಾಡಿನಲ್ಲೇ ಹೇಳಿದ್ದಾರೆ ಏನಂತಂದ್ರೆ, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ನೆಲವು ಮೆಟ್ಟಬೇಕನ್ನುವಂಥ ಅವರ ಸಂದೇಶ. ಜೊತೆಗೆ ಇನ್ನೂ ಅವರ ಧಾರ್ಮಿಕ ಭಾವನೆಯನ್ನು ನೋಡ್ರಿ, ವಾರ ಬಂತಮ್ಮ ಗುರು ವಾರ ಬಂತು ರಾಯರ ನೆನೆಯಮ್ಮ ಅನ್ನುವಂಥ ಅನೇಕ ಒಂದು ಎಲ್ಲ ಕ್ಷೇತ್ರದಲ್ಲಿ ಸಹಿತ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವುದರ ಮುಖಾಂತರ ಡಾಕ್ಟರ್ ರಾಜ್ಕುಮಾರ್ ಅವರು ಕಾರ್ಯ ಮಾಡಿದ್ದಾರೆ. ಅವರ ಒಂದು ಆದರ್ಶ ಜೀವನ, ಕನ್ನಡಕ್ಕಾಗಿ ಅವರು ಮಾಡಿದಂಥ ಕಾರ್ಯ ನಮಗೆಲ್ಲರಿಗೂ ಒಂದು ಮಾದರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡ್ರಿ. ನೀವು ಯಾರಿಗಾದ್ರೂ ಹೋಗ್ರಿ, ಅಲ್ಲಿ ಹಳೆ ಮಂದಿಗೆಲ್ಲ ಎಲ್ಲರಿಗೂ ಹೋಗ್ರಿ, ಇಲ್ರಿ ರಾಜ್ಕುಮಾರ್ ಹಾಡು ಕೇಳಬೇಕು, ರಾಜ್ಕುಮಾರ್ ಸಿನಿಮಾ ನೋಡ್ಬೇಕು ಅನ್ನುವಂಥ ಭಾವನೆ ಇನ್ನೂ ತೊಂಬತ್ತಾರು ವರ್ಷ ಆದರೂ ಸಹಿತ ಇದೆ. ಅಂದ್ರೆ ಅವ್ರು ಅನೇಕ ಚಿತ್ರಗಳಲ್ಲಿ ಸಹಿತ ಕನ್ನಡದ ಬಗ್ಗೆ ಹೆಚ್ಚಿನ ಒಂದು ಒಲುಮೆಯನ್ನು ತೋರಿಸೋದ್ರ ಮುಖಾಂತರ ಕನ್ನಡ ಹೋರಾಟದಲ್ಲಿ ತಾವು ಅವರು ಭಾಗಿಯಾಗಿದ್ದಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬೆಳಗ್ಗೆ ನಿಂಗೆ ನನಗೆ ಫೋನ್ ಮಾಡಿದೆ. ನನಗೆ ನನಗೆ ರಾತ್ರಿ ಹೊತ್ತಾಗಿ ಬಂದಿದ್ದೆ, ಆದರೂ ಫೋನ್ ಮಾಡಿಕೊಂಡು ನನಗನಿಸ್ತು ಕನ್ನಡದ ರಾಜ್ಕುಮಾರ್ ತೊಂಬತ್ತಾರನೇ ಹುಟ್ಟುಹಬ್ಬ, ಅದು ಒಂದು ನಮ್ಗೆ ಪುಣ್ಯ. ಯಾಕಂದ್ರೆ ಭಾಗವಹಿಸಿದ ಒಂದು ದೊಡ್ಡ ಒಂದು ಸಂತೋಷ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಕಲಾ ಬಳಗದವ್ರು ತಾವೇನು ಮಾಡ್ತಾ ಇದ್ದೀರಿ. ನಿಜವಾಗಿ ಅಂದರೆ ಈ ಕನ್ನಡ ರಾಜ್ ಡಾಕ್ಟರ್ ರಾಜ್ಕುಮಾರ್ ಅವರ ಅವರ ಹಾಡನ್ನು ಎಲ್ಲರೂ ಕೇಳ್ತಾರೆ. ನೀವೆಲ್ಲರೂ ಹೋಗ್ರಿ, ಯಾರು ಹೋಗ್ರಿ, ಇಲ್ರಿ ರಾಜ್ಕುಮಾರ್ ಸಿನಿಮಾ ನೋಡ್ಬೇಕು, ರಾಜ್ಕುಮಾರ್ ಹಾಡು ಕೇಳ್ಬೇಕು ಅನ್ನುವಂಥ ಮನೋಭಾವನೆ ಪ್ರತಿಯೊಬ್ಬ ನಾಗರಿಕರಲ್ಲಿದೆ. ಆ ರೀತಿಯಲ್ಲಿ ಅವರ ಆದರ್ಶದಲ್ಲಿ ನಾವೆಲ್ಲರೂ ನಡೆಯೋಣ ಅನ್ನುವಂಥ ಮಾತನ್ನು ಹೇಳಿ, ಜೊತೆಗೆ ಈ ಮಾರ್ಗವನ್ನು ಈಗಾಗಲೇ ನಾನು ಶಾಸಕನಿದ್ದಂಥ ಸಂದರ್ಭದಲ್ಲಿ ಅವತ್ತು ಡಾಕ್ಟರ್ ರಾಜ್ಕುಮಾರ್ ಮಾರ್ಗ ನೇಮಕ ಏನು ನಾಮಕರಣ ಮಾಡ್ಬೇಕನ್ನುವಂಥ ಉದ್ದೇಶದಿಂದ ಮಾಡಿದ್ದಾರೆ. ನಿಜವಾಗಿ ಬಹಳ ಸಂತೋಷ. ಅಂತ ಮೇರು ನಟನ ಒಂದು ಆದರ್ಶ ಜೀವನದಲ್ಲಿ ನಾವೆಲ್ಲ ಸಾಗೋಣ ಅನ್ನುವಂಥ ಮಾತನ್ನು ಹೇಳಿ ಎಲ್ಲ ಕಲಾ ಬಳಗದವರು ವಿಶೇಷ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತು.
ನಮ್ಮ ಪರಮೇಶ್ವರರು ಕೂಡ ಗ್ರಾಮ ಪಂಚಾಯತಿ ನಮ್ಮ ನಗರಸಭೆ ಸದಸ್ಯರಾಗಿದ್ದಾಗ ನಾವು ನಮ್ಮ ಶ್ರವಣ ಸರೆಲ್ಲ ಸೇರಿ ಈ ಒಂದು ವೃತ್ತಕ್ಕೆ ಅಥವಾ ಈ ರಸ್ತೆಗೆ ಡಾಕ್ಟರ್ ರಾಜ್ಕುಮಾರ್ ರಸ್ತೆ ಅಂತ ನಾಮಕರಣ ಮಾಡಬೇಕು ಅನ್ನುವಂಥ ಒಂದು ವಿಚಾರ ಇಟ್ಕೊಂಡಾಗ ನಗರಸಭೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಈ ರಸ್ತೆಗೆ ಡಾಕ್ಟರ್ ರಾಜ್ ರಸ್ತೆ ಅಂತೇಳಿ ನಾಮಕರಣ ಮಾಡಿದ್ದು ಬಹಳ ಖುಷಿ ಸಂಗತಿ. ಮೊದಲಿಗೆ ಮೊಟ್ಟ ಮೊದಲಿಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಜನ್ಮ ದಿನದ ಪ್ರಯುಕ್ತ ನಾಡಿನ ಸಮಸ್ತ ಕನ್ನಡಾಭಿಮಾನಿಗಳಿಗೆ, ಜೊತೆಗೆ ಚಲನಚಿತ್ರ ಪ್ರೇಮಿಗಳಿಗೆ, ಸಾಹಿತಿಗಳಿಗೆ, ಸಂಗೀತಗಾರರಿಗೆ ನಾನು ಶುಭಾಶಯಗಳನ್ನು ಕೋರ್ತೇನೆ. ಭಾರತೀಯ ಚಲನಚಿತ್ರ ಇತಿಹಾಸವನ್ನ ನಾವು ಗಮನಿಸಿದ್ರೆ ಬಹುಶಃ ಡಾಕ್ಟರ್ ರಾಜ್ಕುಮಾರ್ ಅಂತ ಅಪರೂಪದ ನಟನನ್ನ ಬಹುಶಃ ಕಾಣೋದಕ್ಕೆ ಸಾಧ್ಯ ಇಲ್ಲ. ತಾನು ಮಾಡಿರ್ತಕ್ಕಂಥ ಎಲ್ಲ ಚಲನಚಿತ್ರಗಳಲ್ಲಿ ನಾಯಕ ನಟನಾಗಿ ಅಭಿನಯಿಸಿ ಅಮೇರಿಕ ಕೂಡ ಮಾಡ್ತಕ್ಕಂಥ ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಕೆಂಟಕಿ ಕರ್ನಲ್ ಅನ್ನುವಂಥ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಈ ದೇಶದ ಏಕೈಕ ನಟ ಯಾರಾದರೂ ಆಗಿದ್ರೆ ಆದ ಡಾಕ್ಟರ್ ರಾಜ್ಕುಮಾರ್ ಅಂತ ಬಹಳ ಹೆಮ್ಮೆಯಿಂದ ನಾವು ಹೇಳ್ಬೋದು.
ಡಾಕ್ಟರ್ ರಾಜ್ಕುಮಾರ್ ಕೇವಲ ನಟನಾಗಿರದೆ ಕರ್ನಾಟಕದ ಸಾಂಸ್ಕೃತಿಕ ಲೋಕಕ್ಕೆ ಜೊತೆಗೆ ಸಾಮಾಜೀಕರಣದ ಮೇಲೆ ಬಹಳ ದೊಡ್ಡ ಪ್ರಭಾವ ಬೀರಿರ್ತಕ್ಕಂಥ ನಟ ಡಾಕ್ಟರ್ ರಾಜ್ಕುಮಾರ್. ಯಾಕಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರ ಚಿತ್ರಗಳು ಚಿತ್ರಮಂದಿರಕ್ಕೆ ಬರ್ತವೆ ಅಂದ್ರೆ ಆ ಚಿತ್ರಗಳನ್ನ ನೋಡಿ ಜನರು ಅವರಂತೆ ತಮ್ಮ ಜೀವನವನ್ನ ಪರಿವರ್ತನೆ ಮಾಡಿಕೊಂಡಿರ್ತಕ್ಕಂಥ ಇತಿಹಾಸವನ್ನ ನಾವು ನೋಡ್ತೀವಿ. ಇವತ್ತು ಒಡ ಹುಟ್ಟಿದವರು ಅನ್ನುವಂಥ ಚಿತ್ರ ಬಂದಾಗ ಸಾಕಷ್ಟು ಜನ ಅಣ್ಣ ತಮ್ಮಂದಿರು ತಮ್ಮ ಮುನಸನ್ನ ಮರೆತು ಒಂದಾಗಿರ್ತಕ್ಕಂಥ ಉದಾಹರಣೆಯನ್ನ ನೋಡ್ತೀವಿ. ಹಾಗೆ ಬಂಗಾರದ ಮನುಷ್ಯ ಅನ್ನುವಂಥ ಚಿತ್ರ ಬಂದಾಗ ಸಾಕಷ್ಟು ಜನ ಮತ್ತೆ ಉಳುಮೆಗೆ ತೊಡಗಿ ತಮ್ಮನ್ನ ತಾವು ಸಮಾಜದ ಮುಖ್ಯವಾಹಿನಿ ತಂದುಕೊಂಡಿರ್ತಕ್ಕಂಥ ಇತಿಹಾಸ ನೋಡ್ತೀವಿ. ಇಂಥ ಒಬ್ಬ ನಟ ಕರ್ನಾಟಕದಲ್ಲಿ ಹುಟ್ಟಿರುವಂಥದ್ದು ಬಹಳ ಹೆಮ್ಮೆಯ ಸಂಗತಿ. ತಾನು ಯಾವ ಪಾತ್ರವನ್ನ ಮಾಡ್ತಾರೋ ಆ ಪಾತ್ರದಲ್ಲಿ ಪರಕಾಯ ಪ್ರವೇಶವನ್ನ ಮಾಡಿ ಆ ಪಾತ್ರಕ್ಕೆ ಜೀವ ತುಂಬತಕ್ಕಂಥ ಶಕ್ತಿ ಯಾರಿಗಾದ್ರೂ ಇದ್ರೆ ಅದು ಕನ್ನಡ ನಾಡಲ್ಲಿ ಕೇವಲ ಡಾಕ್ಟರ್ ರಾಜ್ಕುಮಾರ್ಗಂತ ಬಹಳ ಹೆಮ್ಮೆಯಿಂದ ನಾವು ಹೇಳ್ಬೋದು. ಇವತ್ತು ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳನ್ನ ನಾವು ನೆನೆಸಿದ್ರೆ ರಾಜ್ಕುಮಾರ್ ಅವರ ಚಿತ್ರ ನಮ್ಮ ಕಣ್ಣೆದುರಿಗೆ ಬರುತ್ತೆ. ಮಯೂರನ್ನ ನಾವು ನೆನೆಸಿದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರ ಚಿತ್ರ ನಮಗೆ ನೆನಪಿಗೆ ಬರುತ್ತೆ. ಭಕ್ತ ಕುಂಬಾರನನ್ನು ನಾವು ನೆನೆಸಿದ್ರೆ ರಾಜ್ಕುಮಾರನ ಚಿತ್ರ ನಮಗೆ ನೆನಪಿಗೆ ಬರುತ್ತೆ. ಹೀಗೆ ಐತಿಹಾಸಿಕ, ಪೌರಾಣಿಕ, ಸಾಮಾಜಿಕ ಎಲ್ಲ ಪಾತ್ರಗಳಿಗೆ ಜೀವ ತುಂಬತಕ್ಕಂಥ ನಟ ಡಾಕ್ಟರ್ ರಾಜ್ಕುಮಾರ್. ಅವರ ಮತ್ತೊಂದು ವಿಶೇಷ ಏನಂದ್ರೆ, ಒಬ್ಬ ಗಾಯ ಒಬ್ಬ ನಾಯಕ ಗಾಯಕನಾಗಿ ಹಾಡಿ ರಾಷ್ಟ್ರೀಯ ಪ್ರಶಸ್ತಿ ಪಡೆದಿರ್ತಕ್ಕಂಥ ಕರ್ನಾಟಕದ ದೇಶದ ಏಕೈಕ ನಟ ಡಾಕ್ಟರ್ ರಾಜ್ಕುಮಾರ್. ಜೀವನ ಚೈತ್ರ ಚಿತ್ರದಲ್ಲಿ ನಾದಮಯ ಹಾಡನ್ನ ಹಾಡೋದ್ರ ಮೂಲಕ ಒಬ್ಬ ಗಾ ಒಬ್ಬ ನಾಯಕ ಗಾಯಕನಿಗೂ ಮೀರಿ ಹಾಡನ್ನ ಹಾಡಿರ್ತಕ್ಕಂಥ ಸಾಧನೆ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು. ಗಂಗಾವತಿಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಕಲೆಯನ್ನ ಪ್ರೋತ್ಸಾಹ ಮಾಡ್ತಕ್ಕಂಥ, ಅವರನ್ನ ಆರಾಧಿಸ್ತಕ್ಕಂಥ ಬಹಳ ದೊಡ್ಡ ಬಳಗ ಇವತ್ತಿಲ್ಲಿ ಸೇರಿದೆ. ಬಹಳ ವಿಶೇಷವಾಗಿ ಕರೋಕೆ ಇವತ್ತೇನೋ ಒಂದು ಮೆಲೋಡಿ ಸಂಗೀತ ಸ್ವರಾಂಜಲಿ ಎನ್ನುವಂಥ ಸಂಘಟನೆ ನಾಡಿನ ಸಾಹಿತ್ಯವನ್ನ, ಸಂಗೀತವನ್ನ, ಕಲೆಯನ್ನ ಆರಾಧನೆ ಮಾಡೋದ್ರ ಜೊತೆಗೆ ಇಂಥ ಮಹನೀಯರನ್ನ ಸ್ಮರಿಸುವಂತ ಬಹಳ ಮಹತ್ವದ ಕೆಲಸವನ್ನು ಮಾಡಿದೆ. ಹಾಗಾಗಿ ವೈಯಕ್ತಿಕವಾಗಿ ನಾನು ಆ ಸಂಸ್ಥೆಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ಮತ್ತೊಮ್ಮೆ ವೈಯಕ್ತಿಕವಾಗಿ ಅಭಿನಂದನೆಗಳನ್ನ ಸಲ್ಲಿಸಿ, ರಾಜ್ಕುಮಾರ್ ಅವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ನಾವೆಲ್ಲ ಮುನ್ನಡೆಯೋದ್ರ ಮೂಲಕ ನಾಡಿಗೆ, ಕನ್ನಡ ಸೇವೆಗೆ ನಮ್ಮನ್ನು ನಾವು ತೊಡಗಿಸಿಕೊಳ್ಳೋಣ ಅಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಸಂದರ್ಭದಲ್ಲಿ ನಮ್ಮ ಗಂಗಾವತಿಯ ಸಂಗೀತ ಸ್ವರಾಂಜಲಿ ಕಲಾ ತಂಡ, ಪರಶುರಾಮ್ ಕಡಕೆ ಕರೋಕೆ ಸ್ಟುಡಿಯೋದ ಎಲ್ಲ ಕಲಾವಿದರು ಮತ್ತು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಬಳಗದ ಸರ್ವ ಸದಸ್ಯರಿದ್ದೀವಿ ನಾವು. ನಮ್ಮ ಜೊತೆಗೆ ಮಾಜಿ ಶಾಸಕರಾದ ಪರಣ್ಣ ಮುನವಳ್ಳಿ ಸಾಹೇಬರಿದ್ದಾರೆ, ಜೊತೆಗೆ ಹಣಕಾಸು ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ರಮೇಶ್ ಚೌಡ್ಕಿ ಇದ್ದಾರೆ. ಜೊತೆಗೆ ನಾವೆಲ್ಲರೂ ಈ ಕನ್ನಡ ಮತ್ತು ರಾಜ್ಕುಮಾರ್ ಇವೆರಡೂ ಒಂದನ್ನೊಂದು ಬಿಟ್ಟಿಲ್ಲ. ಆದ್ರಿಂದ ರಾಜ್ಕುಮಾರ್ ಅಂದ್ರೆ ಕನ್ನಡ, ಕನ್ನಡ ಅಂದ್ರೆ ರಾಜ್ಕುಮಾರ್. ಅಂತಹ ಒಂದು ಅವಿನಾಭಾವ ಸಂಬಂಧ, ಕನ್ನಡದ ಅಸ್ಮಿತೆ ಅಂದ್ರೆ ರಾಜ್ಕುಮಾರ್. ಅವ್ರನ್ನ ಸದಾ ನಾವು ಸ್ಮರಣೆ ಮಾಡಬೇಕು. ನಮ್ಮ ಭಾಷೆ ಉಳಿವಿಗಾಗಿ ಅವರು ಶ್ರಮಪಟ್ಟಿದ್ದಾರೆ. ಜೊತೆಗೆ ಕನ್ನಡ ಚಿತ್ರರಂಗ ಇಡೀ ಭಾರತದಲ್ಲಿ ಮತ್ತು ವಿಶ್ವದಲ್ಲಿ ಏನಾದರೂ ಗಣನೀಯ ಸಾಧನೆ ಮಾಡಿದೆ ಅಂದರೆ ಡಾಕ್ಟರ್ ರಾಜ್ಕುಮಾರ್ ಕಾರಣ. ಆದ್ದರಿಂದ ಇವತ್ತು ಅವರ ಜನ್ಮದಿನವನ್ನು ಗಂಗಾವತಿಯಲ್ಲಿ ಅವರೆಲ್ಲರ ಅಭಿಮಾನಿಗಳು ಒಂದು ಹಲವು ಕಾರ್ಯಕ್ರಮಗಳ ಮೂಲಕ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಮೊದಲಿಗೆ ನಾವು ನಗರಸಭೆಯವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡಿವಿ, ನಾನು ಮತ್ತು ಶ್ರವಣ ಅವರು. ಅವರು ಕೂಡಲೇ ಈ ಇಲ್ಲಿ ಗಂಗಾವತಿಯ ಮಹಾತ್ಮ ಗಾಂಧಿ ವೃತ್ತದಿಂದ ಜುಲೈ ನಗರದ ಇಂದಿರಾ ಗಾಂಧಿ ವೃತ್ತದವರೆಗೆ ಇರ್ತಕ್ಕಂಥ ರಸ್ತೆಯನ್ನ ಡಾಕ್ಟರ್ ರಾಜ್ಕುಮಾರ್ ರಸ್ತೆ ಅಂತೇಳಿ ಎರಡ್ ಸಾವಿರದ ಆರಲ್ಲಿನೇ ನಾಮಕರಣ ಮಾಡಿದ್ದಾರೆ. ಅದರ ನೆನಪಿಗಾಗಿ ಮಹಾತ್ಮ ಗಾಂಧಿ ಸರ್ಕಲ್ ಅಲ್ಲಿ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಭಾವಚಿತ್ರ ಮತ್ತು ಜುಲೈ ನಗರದ ಇಂದಿರಾ ಗಾಂಧಿ ಸರ್ಕಲ್ ಅಲ್ಲಿ ಡಾಕ್ಟರ್ ರಾಜ್ಕುಮಾರ್ ಭಾವಚಿತ್ರ ಹಾಕಿದ್ದಾರೆ. ಅವುಗಳನ್ನ ಹೊಸ ಫೋಟೋಗಳನ್ನ ಹಾಕುವ ಮುಖಾಂತರ ಇವತ್ತು ಹುಟ್ಟುಹಬ್ಬಕ್ಕೆ ಆಚರಣೆ ಮಾಡೋಕ್ಕೆ ನಮಗೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಕರೆಗೆ ಹೋಗೊಟ್ಟು ನಮ್ಮ ಸರಳ ವ್ಯಕ್ತಿಗಳಾಗಿರ್ತಕ್ಕಂಥ, ರಾಜಕಾರಣಿ ಆಗಿರ್ತಕ್ಕಂಥ ಪರಣ್ಣವ್ರು ಬಂದಿದ್ದಾರೆ. ಜೊತೆಗೆ ಎಲ್ಲ ಅಭಿಮಾನಿಗಳಿದ್ದೀವಿ, ರಮೇಶ್ ಇದ್ದಾರೆ. ಅವರು ಪುಷ್ಪವನ್ನ ಅರ್ಪಣೆ ಮಾಡೋ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾರೆ. ನಮ್ಮ ಜೊತೆಗೆ ನ್ಯಾಯವಾದಿಗಳಾದ ಗುತ್ತೇದಾರ್ ನಾಗರಾಜ್ ಗುತ್ತೇದಾರ್ ಸಾಹೇಬ್ರು ಇದ್ದಾರೆ. ಅದೇ ತರನಾಗಿ ಯುವ ಮುಖಂಡರು ಆತ್ಮೀಯರಾದ ಸರ್ವೇಶ್ ಮಾಂತಗೊಂಡ ಸರ್ ಇದ್ದಾರೆ. ಎಲ್ಲ ಅಭಿಮಾನಿಗಳಿದ್ದೀವಿ, ಎಲ್ಲ ಕಲಾವಿದರಿದ್ದೀವಿ, ಮಹಿಳಾ ಕಲಾವಿದರಿದ್ದಾರೆ. ಅವರೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಮಾಡ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಂತ ಹೇಳಿ ರಮೇಶ ಮತ್ತು ಪರಣ್ಣ ಸಾಹೇಬರು ಪುಷ್ಪಗಳನ್ನ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಅರ್ಪಣೆ ಮಾಡ್ಬೇಕಂತ ಕೇಳ್ಕೊತೀನಿ. ಇದರಲ್ಲಿ ಎಲ್ಲರೂ ಭಾಗವಹಿಸ್ಬೇಕು. ಬಿಟ್ಬಿಡ್ರಿ ಸರ್ ಎಲ್ಲರಿಗೂ.
ಸರ್, ಪೆನ್ ತೋರಿಸ್ಬೇಡ್ರಿ.
ಇರ್ಲಿ ಇರ್ಲಿ, ಒಂದ್ ನಿಮಿಷ ಶಮಣ.
ಸರ್, ಸರ್, ಒಂದು ನಿಮಿಷ ತಡ್ರಿ ಸರ್, ಒಂದು ನಿಮಿಷ.
ಇದ್ರಿ ಎಲ್ಲರೂ ಬರ್ರಿ, ಎಲ್ಲರೂ ತಗೊಳ್ರಿ. ಒಂದ್ ನಿಮಿಷ ಕೃಷ್ಣ ನಿಂದ್ರಲ್ಲ ಹೆಂಗಡೆ ಸ್ವಲ್ಪ ನಿಂದ್ರಿ, ನಿಂದ್ರಿ. ನಿಂದ್ಸರಿಯಪ್ಪ, ಸ್ವಲ್ಪ ಸ್ವಲ್ಪ ನಿಂದ್ಸರಿ, ಫೋಟೋ ಬರಲ್ಲ ದಯವಿಟ್ಟು.